ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅದಕ್ಕೂ ಮೊದಲು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ರಾಯರ ಚಿತ್ರನ ಡ್ರಾಯಿಂಗ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಆ್ಯಕ್ಚುಲಿ ನನಗೆ ಡ್ರಾಯಿಂಗ್ ಬರೋಲ್ಲ, ಆದರೂ ಕೂಡ ಡ್ರಾಯಿಂಗ್ ಮಾಡಬೇಕಂತ ಅನ್ನಿಸ್ತಿದೆ ಅಂತ ನಾನು ಹೇಳಿದ್ದೆ ಅಲ್ವಾ. ಸೊ ಡ್ರಾಯಿಂಗ್ ಮಾಡಿದ್ದೀನಿ. ಸೊ ಕೊನೆಗೂ ಅಪ್ಪಾಜಿ ಡ್ರಾಯಿಂಗ್ ಬಿಡಿಸಿದ್ದೀನಿ. ಹೇಗೆ ಬಿಡಿಸಿದ್ದೀನಿ ಅಂತ ತೋರಿಸ್ತೀನಿ. ನಾನೇ ಬಿಡಿಸಿದಂಥ ರಾಯರ ಚಿತ್ರ ಇದು. ಹೇಗೆ ಬಂದಿದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. 2 ದಿನ ಆಯಿತು ಈ ಡ್ರಾಯಿಂಗ್ ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಡ್ರಾಯಿಂಗೇ ಬಿಡ್ಸೋಕ್ಕೆ ಬರೋಲ್ಲ. ನನಗೆ ಖುಷಿ ಆಗ್ತಾಯಿದೆ ಎಷ್ಟು ಚೆನ್ನಾಗಿ ಬಿಡಿಸಿದ್ದೀನಿ ಅಂತ. ಹಸ್ಬೆಂಡ್ ಕೂಡ ಚೆನ್ನಾಗಿದೆ ಅಂದರು. ಪಾಪು ಕೈಗೆಲ್ಲ ಬಣ್ಣ ಹಾಕ್ಬಿಟ್ಟಿದ್ದಾಳೆ. ದೊಡ್ಡೋಳು ಕ್ರಯನ್ಸ್ ತೊಗೊಂಡು ಬಣ್ಣ ಎಲ್ಲ ಹಾಕ್ಬಿಟ್ಟಿದ್ದಾಳೆ. ನೋಡಿ ಅಪ್ಪಾಜಿ. ಯಾರಿಗೆಲ್ಲ ಡ್ರಾಯಿಂಗ್ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ರಾಯರ ಭಕ್ತರು ಇದ್ದೀರಾ, ಯಾರಿಗೆಲ್ಲ ರಾಯರು ಅಂದರೆ ಇಷ್ಟ, ಅವರೆಲ್ಲ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಹಾಕಿ ನೋಡೋಣ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಡ್ರಾಯಿಂಗ್ ಹೇಗಿದೆ ಅಂತ ಹೇಳಿ. ಮತ್ತು ಯಾವುದೇ ರೀತಿ ಟ್ರೇಸ್ ಮಾಡಿಲ್ಲ ನಾನು. ಚಿತ್ರನ ನೋಡಿಕೊಂಡು ಡ್ರಾಯಿಂಗ್ ಮಾಡಿದ್ದಷ್ಟೇ, ಎಲ್ಲೂ ಏನು ಟ್ರೇಸ್ ಮಾಡಿಲ್ಲ. ಫ್ರೆಂಡ್ಸ್, ಇನ್ನೊಂದು ವಿಚಾರ, ಕೆಲವು ಜನಗಳು ಹೇಗೆ ಅಂದರೆ ಅವರು ಹೇಗೆ ಅನ್ನೋದೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವ್ರ ಒಳ ಮನಸ್ಸು ಏನು ಅನ್ನೋದೇ ಅರ್ಥ ಆಗೋದಿಲ್ಲ. ಮೇಲ್ನೋಟಕ್ಕೆ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ಮಾತಾಡ್ತಾರೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ನಾನು ಯಾಕೆ ಸಡನ್ನಾಗಿ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನಾವು ಮುಖಗಳಷ್ಟೇ ನೋಡಿರ್ತೀವಿ, ಅವ್ರ ಮುಖವಾಡಗಳನ್ನ ನಾವು ನೋಡಿರಲ್ಲ ಅಲ್ವಾ? ಸೊ ಹಾಗೆ ಕೆಲವು ಜನ ಮುಖವಾಡ ಹಾಕ್ಕೊಂಡಿರ್ತಾರೆ ಅಷ್ಟೇ, ಅದು ನಮಗೆ ಗೊತ್ತಾಗೋದಿಲ್ಲ. ಎದುರಿಗೆ ಚೆನ್ನಾಗೇ ಮಾತಾಡ್ತಾರೆ, ಅವ್ರ ಮನ್ಸು ತುಂಬ ಬರೀ ಜಲಸಿನೇ ಇರುತ್ತೆ, ಹೊಟ್ಟೆ ಕಿಚ್ಚು ಅಸೂಯೆ ಅನ್ನೋದೇ ಇರುತ್ತೆ. ನಿಜವಾಗ್ಲೂ ಯಾಕೆ ಹಾಗೆ ಅನ್ನೋದೇ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ನಾನು ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂದರೆ, ಸೊ ಒಬ್ಬರು ನನಗೆ ಹರ್ಟ್ ಆಗೋ ಥರ ಮಾತಾಡಿದ್ರು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಏನಾಯಿತು ಅಂದರೆ, ಸ್ವಲ್ಪ ದಿನದ ಹಿಂದೆ ನಾನು ಊರಿಗೆ ಹೋಗಿದ್ದೆ. ಅಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡಿದ್ರು. ಏನು ಯೂಟ್ಯೂಬ್ ಮಾಡ್ತಾ ಇದೆಯಾ, ಲೈಕ್ಸು ಕಮೆಂಟ್ಸು ಬರ್ತಾ ಇದೆಯಾ, ಫಾಲೋ ಮಾಡ್ತಾ ಇದ್ದಾರಾ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇದ್ದಾರಾ ಅಂತ ಗೇಲಿ ಮಾಡೋ ಥರನೇ ಕೇಳಿದ್ದವ್ರು, ಕಿಂಡಲ್ ಮಾಡಿದ್ರು ಅವರು. ನನಗೆ ಗೊತ್ತಾಯ್ತು ನನಗೆ. ಹಾಗೆ ಇನ್ನೊಬ್ಬರು ಸಡನ್ನಾಗಿ ಏನಂದ್ಬಿಟ್ರು, ಹೆಂಗೆ ಬೇಕಂಗೆ ವೀಡಿಯೋ ಮಾಡಿಬಿಟ್ರೆ ಲೈಕು ಕಮೆಂಟು ಮಾಡಿಬಿಡ್ತಾರಾ ಅಂತ ಅಂದ್ಬಿಟ್ರು. ಸಡನ್ನಾಗಿ ನನಗೆ ಮುಖ ಕೊಡ್ದಂಗೆ ಆಗ್ಬಿಡ್ತು ನನಗೆ. ಸೊ ಇಬ್ಬರು ಮಾತಾಡಿದ್ರು, ನನಗೆ ಅದು ನಿಜ ಬೇಜಾರು ಅನಿಸ್ಬಿಡ್ತು. ನಗ್ನಗ್ತಾನೆ ಮಾತಾಡಿದ್ದು ಹೌದು, ಹಾಗೆ ಗೇಲಿ ಮಾಡಿದ್ದಂತೂ ನಿಜ, ಕಿಂಡಲ್ ಮಾಡಿದ್ದು ಅಂತ ನನಗೆ ಗೊತ್ತಾಗೋಯ್ತು ನನಗೆ. ಅದಕ್ಕೆ ನಾನು ಹೇಳಿದೆ, ಯೂಟ್ಯೂಬಲ್ಲಿ ಬೆಳೆಯೋದಷ್ಟು ಸುಲಭ ಅಲ್ಲ, ಪ್ರಯತ್ನ ಅಂತೂ ಪಡ್ತಾ ಇದ್ದೀನಿ ಅಂತ ಅಂದೆ ನಾನು ಅಷ್ಟೇ. ನಾನು ಮತ್ತೇನು ಬೇರೆ ಮಾತಾಡೋಕೆ ಹೋಗಲಿಲ್ಲ. ಸೊ ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಯಾರಿಗೇ ಆಗಲಿ ಸಾಧ್ಯ ಆದರೆ ನಮ್ಮಿಂದ ಒಬ್ರಿಗೆ ಒಳ್ಳೇದು ಬಯಸೋಣ, ಆಗಿಲ್ಲ ಅಂದರೆ ನಾವು ಸುಮ್ಮನೆ ಇರಬೇಕಲ್ವ. ಅದು ಬಿಟ್ಬಿಟ್ಟು ಗೇಲಿ ಮಾಡ್ಕೊಂಡು ಮಾತಾಡೋದು, ನಗೋದು, ಚುಚ್ಚಿ ಚುಚ್ಚಿ ಮಾತಾಡೋದು ಎಲ್ಲ ಮಾಡಬಾರ್ದಲ್ವ. ನನಗೆ ಅದು ಇಷ್ಟ ಆಗಲಿಲ್ಲ. ಯಾಕಾದರೂ ಬಂದಪ್ಪ ಇಲ್ಲಿಗೆ ಅವ್ರ ಮನೆಗೆ ಅಂತ ಅನಿಸ್ಬಿಡ್ತು. ನಾನು ಮತ್ತೆ ಏನು ಮಾತಾಡಲಿಲ್ಲ, ಬಂದುಬಿಟ್ಟೆ ನಾನು ಆಚೆ. ಹೊರಗಿನ ಜನ ಯಾರೂ ಆ ರೀತಿ ಹರ್ಟ್ ಆಗೋ ಥರ ಮಾತಾಡೋದಿಲ್ಲ, ಹೊಟ್ಟೆ ಕಿಚ್ಚು ಪಡೋದಿಲ್ಲ. ರಿಲೇಷನ್ಸ್ಗಳಲ್ಲೇ ಈ ರೀತಿ ಜಾಸ್ತಿ ಆಗೋದು. ಅವರು ಹೇಳಿದ ರೀತಿ ಸರಿ ಇರಲಿಲ್ಲ ನಿಜವಾಗ್ಲೂ. ಹೆಂಗೆಂಗೋ ಅಂದರೆ ಯಾವ ಥರ ವೀಡಿಯೋ ಮಾಡ್ತಾಯಿದ್ದೀನಿ ನಾನು, ಯಾಕೆ ನಾನು ಸರಿಯಾಗಿ ಬಟ್ಟೆ ಹಾಕ್ಕೊಂಡಿಲ್ವಾ, ನಾನು ಸರಿಯಾಗಿ ಮಾತಾಡಲ್ವಾ, ಏನಾದ್ರು ಕೆಟ್ಟದಾಗಿ ಬಿಹೇವ್ ಮಾಡ್ತೀನಾ, ಏನಾದ್ರು ಕೆಟ್ಟ ಭಾಷೆ ಏನಾದ್ರು ಮಾತಾಡ್ತೀನಾ? ಇಲ್ಲ ಅಲ್ವಾ. ನನ್ನ ಚಾನಲಲ್ಲಿ ನಾನು ನನ್ನ daily routine, recipes, motivational speech ಏನೋ ಒಂದಷ್ಟು ಹೇಳ್ತೀನಲ್ವ. ಈ ಕಾನ್ಸೆಪ್ಟನ್ನ ಅವರು ಸರಿಯಾಗಿ ಅರ್ಥ ಮಾಡ್ಕೊಂಡಲೆ ಹೆಂಗೆಂಗೋ ವೀಡಿಯೋ ಮಾಡಿದ್ರೆ ಯಾರು ನೋಡ್ತಾರೆ, ಲೈಕ್ ಮಾಡ್ತಾರೆ ಅಂತಾರಲ್ಲ, ಏನು ಹೇಳಬೇಕು ಅವ್ರ ಬುದ್ಧಿಗೆ ನನಗೆ ನಿಜ ಅರ್ಥ ಆಗ್ತಿಲ್ಲ. ನಾನು ನೋಡ್ದಂಗೆ ಯೂಟ್ಯೂಬಲ್ಲಿ ತುಂಬ ಅಂದರೆ ತುಂಬ ಜನ ಡೈಲಿ ರೊಟೀನ್ ವ್ಲಾಗ್ಸ್ ಆಗಿರ್ಬೋದು, ರೆಸಿಪೀಸು, ಹೀಗೆ ಒಂದಷ್ಟು ವೀಡಿಯೋಗಳನ್ನ ಮಾಡ್ತಾ ಅರ್ನ್ ಮಾಡ್ತಾ ಇರೋರು ಇದ್ದಾರೆ. ಅದರಿಂದ ಸಂಪಾದನೆ ಮಾಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ. ಅದನ್ನು ನಾನು ನೋಡಿದ್ದೀನಿ. ನಾನು ಆ ಬೇಸಿಸ್ ಮೇಲೆ ಅದೇ ಕಾನ್ಸೆಪ್ಟಲ್ಲಿ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಅದನ್ನು ಅವರು ಸರಿಯಾಗಿ ಅರ್ಥ ಮಾಡ್ಕೋಬೇಕಿತ್ತು, ವ್ಲಾಗ್ಸ್ ಯಾವ ಥರ ಇದೆ ಏನು ಅಂತ. ಕಾನ್ಸೆಪ್ಟನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಲೇ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ನಾನೇನು ಒಂದೇ ಸಲ ಬೆಳೆಯೋಕ್ಕಾಗುತ್ತೆ ಹೇಳಿ? ನಾನೇನು ಸೆಲೆಬ್ರಿಟಿನಾ? ನಾನು ಪದೇ ಪದೇ ಹೇಳ್ತಾ ಇರೋದು ಅದನ್ನೇ. ಬೆಳೀಲಿ ಬೆಳೀದೇ ಇರಲಿ, ನನ್ನ ಒಂದು ಪ್ರಯತ್ನ ಅಂತೂ ಮಾಡೇ ಮಾಡ್ತೀನಿ ನಾನು. ಅದನ್ನು ಜನ ತಿಳ್ಕೊಳೋ ರೀತಿಯೇ ಬೇರೆ. ಚೆನ್ನಾಗಿದ್ರೂ ಸೇರಿಸಲ್ಲ, ಚೆನ್ನಾಗಿಲ್ಲ ಅಂದ್ರೂ ಸೇರಿಸಲ್ಲ. ಚೆನ್ನಾಗಿದ್ರೆ ಓ ಚೆನ್ನಾಗಾದ್ರಪ್ಪ ಇವರು, ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ ಅದಕ್ಕೊಂಥರ ಅಸೂಯೆ ಪಡ್ಕೊತಾರೆ. ಚೆನ್ನಾಗಿಲ್ಲ ಅಂದರೂ ಇವ್ರದ್ದೊಂದು ಜೀವನನ ಹಿಂಗಿದ್ದಾರೆ ಅದಕ್ಕೂ ಅಂತಾರಲ್ವಾ. ಜನಗಳಿಗೆ ನಾವು ಯಾವ ಥರ ಇರಬೇಕು ಅನ್ನೋದೇ ಅರ್ಥನೇ ಆಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಅಂಥ ಸಂಬಂಧಗಳ ಅವಶ್ಯಕತೆ ಇಲ್ಲ. ಸೊ ನನ್ನ ಹತ್ರ ಯಾರು ಹೆಂಗೆ ಮಾತಾಡ್ತಾರೆ, ಯಾರು ಹೆಂಗೆ ನಡ್ಕೊತಾರೆ, ಸೊ ನನ್ನ ಬಿಹೇವಿಯರ್ ಕೂಡ ಅದೇ ರೀತಿ ಇರುತ್ತೆ ಅಷ್ಟೇ.
ಇನ್ನೊಬ್ಬರು ಏನು ಕೊಡ್ತಾರೋ ಅದನ್ನೇ ನಾನು ಕೊಡ್ತೀನಿ. ಪ್ರೀತಿ ಆಗಿರ್ಬೋದು, ದ್ವೇಷ ಆಗಿರ್ಬೋದು. ಅವ್ರು ಪ್ರೀತಿ ಕೊಟ್ಟರೆ ನಾನು ಅದಕ್ಕಿಂತ 10ರಷ್ಟು ಪ್ರೀತಿ ಕೊಡ್ತೀನಿ. ದ್ವೇಷ ಮಾಡಿದ್ರೆ ಅವ್ರಿಗಿನ್ನ 10 ಪಟ್ಟು ನಾನು ದ್ವೇಷ ಮಾಡ್ತೀನಿ ಅಷ್ಟೇ. ಸೊ ನನ್ನನ್ನು ಅರ್ಥ ಮಾಡ್ಕೊಂಡಿರೋರ್ಗಷ್ಟೇ ನಾನು ಅರ್ಥವಾಗೋದು ನಾನೇನು ಅಂತ. ಸೊ ನಾನು ಬಕೆಟ್ ಇಟ್ಕೊಂಡು ಜೀವನ ಮಾಡ್ತಾಯಿಲ್ಲ, ನನ್ನ ಸ್ವಂತವಾಗಿ ನಾನು ಬದುಕ್ತಾ ಇದ್ದೀನಿ ಅಷ್ಟೇ. ಸೊ ನಾನು ನನ್ನ ಹಸ್ಬೆಂಡ್ ಪರ್ಮಿಷನ್ ತೊಗೊಂಡಿದ್ದೀನಿ, ವೀಡಿಯೋಸ್ ಮಾಡ್ತಾ ಇದ್ದೀನಿ. ಸೊ ನಾನು ಒಂದೇ ಸಲ ಬೆಳೆದು ಬಿಡ್ತೀನಿ ಅಂತ ನಾನು ಕನ್ಸು ಕೊಟ್ಕೊಂಡಿಲ್ಲ. ಆಸೆ ಇದೆ, ಬಟ್ ಕಷ್ಟ ಇದೆ, ಕಾಂಪಿಟೇಷನ್ ಇದೆ, ಕಷ್ಟ ಇದೆ. ಒಬ್ಬೊಬ್ರನ್ನ ಸಬ್ಸ್ಕ್ರೈಬರ್ನ ನಾವು ತಗೋಬೇಕು ಅಂದರೆ ಎಷ್ಟು ಕಷ್ಟ ಇದೆ. ಅಷ್ಟೇ ಎಫರ್ಟ್ ಹಾಕಿ ವೀಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಅವೆಲ್ಲ ಹಂಗೆ ಆಗಲ್ಲ. ವೀಡಿಯೋ ಎಡಿಟಿಂಗ್ ಕೂತ್ಕೊಂಡ್ರೆ ಮನೆ ಕೆಲಸ ಎಲ್ಲ ಹಂಗೆ ಹಂಗೆ ಬಿಡಬೇಕಾಗುತ್ತೆ. ಸೊ ಮನೆ ಕೆಲಸ ಎಲ್ಲ ಮಾಡ್ತಾ ಹೋದರೆ ವೀಡಿಯೋ ಎಡಿಟ್ ಮಾಡ್ಕೊಳ್ಳೋಕೆ ಟೈಮ್ ಸಿಗೋದಿಲ್ಲ. ಸೊ ಈ ಥರ ಪರಿಸ್ಥಿತಿ ಇರುತ್ತೆ. ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಇದೇ ಪರಿಸ್ಥಿತಿನೇ. ತುಂಬ ಕಷ್ಟ ಇದೆ ಯೂಟ್ಯೂಬ್ ಮಾಡೋದು. ಪರಿಸ್ಥಿತಿ ಹಿಂಗಿರ್ಬೇಕಾದ್ರೆ ಅದರಲ್ಲಿ ಬೇರೆ ಕೆಲವರು ಚುಚ್ಚಿ ಮಾತಾಡ್ತಾರೆ, ಗೇಲಿ ಮಾಡ್ಕೊಂಡು ಬೇರೆ ನಗ್ತಾರೆ. ಅವ್ರ ಪ್ರಕಾರ ಏನಿರ್ಬೋದು ಹಂಗಾದ್ರೆ, ಚೆನ್ನಾಗಿ ಮೇಕಪ್ ಮಾಡಿಕೊಂಡು, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು, ಚೆನ್ನಾಗಿ ಪೋಸ್ಗಳನ್ನ ಕೊಟ್ಕೊಂಡು, ಡ್ಯಾನ್ಸ್ ಮಾಡಿಕೊಂಡು ವೀಡಿಯೋಸ್ನ ಮಾಡಿ ಬಿಡ್ತಾಯಿದ್ರೆ ಚೆನ್ನಾಗಿ ವೈರಲ್ ಆಗುತ್ತೆ, ಲೈಕ್ಸ್ ಬರುತ್ತೆ, ಕಮೆಂಟ್ಸ್ ಬರುತ್ತೆ, ಫಾಲೋವರ್ಸ್ ಜಾಸ್ತಿ ಆಗ್ತಾರೆ. ಸೊ ಅವ್ರು ಆ ಮೈಂಡ್ಸೆಟ್ಟಲ್ಲಿ ಇರ್ಬೋದೇನೋ, ಬಟ್ ನನಗೆ ಆ ಮೈಂಡ್ಸೆಟ್ ಇಲ್ಲ. ಸೊ ನಾನು ಯಾವ ಥರ ಕಾನ್ಸೆಪ್ಟ್ ಇಟ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅನ್ನೋದು ಮೇ ಬಿ ಅವ್ರು ಅರ್ಥ ಮಾಡ್ಕೊಂಡಿಲ್ವೇನೋ, ಅವ್ರಿಗೆ ಅರ್ಥ ಆಗಿಲ್ಲ. ಸೊ ನನಗೆ ಎಲ್ಲಿ ಮೇಕಪ್ ಮಾಡ್ಕೊಳ್ಳೋಕೆ ಟೈಮ್ ಸಿಗುತ್ತೆ? 9 ಗಂಟೆಗೆ ದೊಡ್ಡ ಮಗಳು ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡು ಅದೇ ಟೈಮಿಗೆ ಡ್ಯೂಟಿಗೆ ಹೋಗಬೇಕು. ಚಿಕ್ಕವಳನ್ನ ಮನೇಲಿ ಇಟ್ಕೊಂಡು ಮನೆ ಕೆಲಸ ಮಾಡಿಕೊಂಡು, ವೀಡಿಯೋ ಮಾಡಿಕೊಂಡು, ಎಡಿಟ್ ಮಾಡಿಕೊಂಡು ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಇವಿಷ್ಟರ ಮಧ್ಯೆ ನನಗೆ ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡೋದಕ್ಕೆ ಎಲ್ಲಿಂದ ಟೈಮ್ ಸಿಗುತ್ತೆ? ನಾನು ಏನು ಮೇಕಪ್ ಮಾಡ್ಕೊಂಡು ವೀಡಿಯೋ ಮಾಡಿ ಯಾರನ್ನು ಇಂಪ್ರೆಸ್ ಮಾಡಬೇಕಾಗಿದೆ ಅಲ್ವಾ? ನಾನು ಇಂಪ್ರೆಸ್ ಮಾಡಿದ್ದಾಯಿತು, ಮದುವೆ ಮಾಡ್ಕೊಂಡಿದ್ದಾಯಿತು, ಮಕ್ಕಳು ಆಗಿದ್ದಾರೆ, ಈಗ ಜೀವನ ಮಾಡ್ತಾಯಿದ್ದೀನಿ. ನಾನು ಸದ್ಯಕ್ಕೆ ಯಾರನ್ನೂ ಇಂಪ್ರೆಸ್ ಮಾಡಬೇಕಾಗಿಲ್ಲ. ಸೊ ವಿಡಿಯೋ ನೋಡ್ತಾ ಇದ್ದರೆ ಮೇ ಬಿ ಅವ್ರಿಗೆ ಗೊತ್ತಾಗಿರುತ್ತೆ ಯಾರು ಅಂತ. ಅಲ್ಲೇ ಆನ್ ಸ್ಪಾಟಲ್ಲೇ ನಾನು ಆನ್ಸರ್ ಮಾಡ್ಬೋದಿತ್ತು. ಸೊ ಅವ್ರ ಸಮಕ್ಕೆ ಮಾತಾಡಿ ನಾನು ಯಾಕೆ ಸಣ್ಣಳಾಗೋಣ, ನನ್ನ ವ್ಯಕ್ತಿತ್ವ ನಾನು ಯಾಕೆ ಕಳ್ಕೊಳೋಣ ಅಲ್ವಾ? ನನಗೆ ಈಗ ಹಸ್ಬೆಂಡು ವಿಡಿಯೋ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತೇಳಿ ನಾನು ಹೆಂಗೆ ಬೇಕಂಗೆ ಬಿಹೇವ್ ಮಾಡೋಕ್ಕಾಗಲ್ಲ ಅಲ್ವಾ? ಈಗ ನಾನು ಏನೇ ಒಂದು ವೀಡಿಯೋಸ್ ಮಾಡಿದ್ರು ಕೂಡ ನನ್ನ ಹಸ್ಬೆಂಡ್ ಮನಸ್ಸಿಗೆ ನೋವಾಗಬಾರ್ದು, ನನ್ನ ಮೇಯ್ನ್ ಇಂಟೆನ್ಷನ್ ಅದೇನೆ. ವೀಡಿಯೋಸ್ ಆಗಲಿ ರೀಲ್ಸ್ ಆಗಲಿ ಏನೇ ಒಂದು ಮಾಡ್ತೀನಲ್ವಾ, ಹಸ್ಬೆಂಡ್ ಮನ್ಸಿಗೆ ನೋವಾಗಬಾರ್ದು. ಸೊ ನಾನು ಅದು ಕೂಡ ನನ್ನ ತಲೇಲಿ ಇಟ್ಕೊಂಡು ನಾನು ವೀಡಿಯೋ ಮಾಡಬೇಕು. ನನಗೆ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಮೇಕಪ್ ಮಾಡಿಕೊಂಡು ರೀಲ್ಸ್ ಮಾಡೋಷ್ಟು ಪುರ್ಸೊತ್ತು ನನಗಿಲ್ಲ. ನನಗೆ ಮನೇಲಿ ಬೇಕಾದಷ್ಟು ಕೆಲಸ ಇದ್ದಾವೆ. ಸೊ ಯಾರು ನನಗೆ ಹರ್ಟ್ ಮಾಡಿದ್ದಾರೆ, ಚುಚ್ಚಿ ಮಾತಾಡಿದ್ರು ಅವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಾನೊಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಅದ್ರ ಸಕ್ಸಸ್ ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ.
ಪ್ರಯತ್ನ ಅಂತೂ 100% ಎಫರ್ಟ್ ಅಂತೂ ಮಾಡ್ತೀನಿ. ಯಾರೇನೋ ಹೇಳ್ಕೊಂತಾರೆ ನಾನು ತಲೆ ಕೆಡಿಸ್ಕೊಳಲ್ಲ. ನಾನೇನು ಅನ್ನೋದು ನನಗೆ ಗೊತ್ತು, ನನ್ನ ಪ್ರೀತಿ ಮಾಡೋರಿಗೆ ಗೊತ್ತಿದೆ ನಾನೇನು ಅಂತ. ಎಲ್ಲರಿಗೂ ನಾನೇನು ಅನ್ನೋದು ತೋರಿಸ್ಬೇಕಾಗಿಲ್ಲ, ಯಾರನ್ನೂ ಏನು ಇಂಪ್ರೆಸ್ ಮಾಡಬೇಕಾಗಿಲ್ಲ. ನಾನು ನನ್ನ ಕೆಲಸ ನಾನು ಅಚ್ಚುಕಟ್ಟಾಗಿ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಮ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಳಿ. ಇನ್ನೊಬ್ರ ಬಗ್ಗೆ ಚುಚ್ಚಿ ಮಾತಾಡೋದನ್ನು ಬಿಡಿ, ಇನ್ನೊಬ್ರನ್ನ ಗೇಲಿ ಮಾಡ್ಕೊಂಡು ನಗೋದನ್ನು ಬಿಡಿ ಅಷ್ಟೇ. ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ನಮ್ಮ ಕೆಲಸ ನಾವು ನೋಡ್ಕೊತೀವಿ ಅಷ್ಟೇ. ಸೊ ನಾನು ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಸಂಬಂಧಿಕರಾಗಿ ಹಿಂಗೆ ಮಾತಾಡಿಬಿಟ್ರೆ ತುಂಬ ಬೇಜಾರಾಗುತ್ತೆ. ನಾನು ಯಾವತ್ತೂ ಸಂಬಂಧಕ್ಕೆ ಬೆಲೆ ಕೊಡ್ತೀನಿ. ಉಳ್ಸ್ಕೊಂಡವ್ರು ಉಳ್ಸ್ಕೊಬೋದು, ಕಳ್ಕೊಳ್ಳೋರು ಕಳ್ಕೊಬೋದು ಅಷ್ಟೇ. ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಪ್ರೀತಿ ಮಾಡಿದ್ರೆ ಪ್ರೀತಿ ಮಾಡ್ತೀನಿ, ದ್ವೇಷ ಮಾಡಿದ್ರೆ ದ್ವೇಷ ಮಾಡ್ತೀನಿ ನಾನು ಅಷ್ಟೇ. ನಾನು ಹೇಳೋದಿಷ್ಟೇ, ಯಾರೋ ಒಬ್ರು ಚೆನ್ನಾಗಿದ್ದಾರಾ, ಏನೋ ಒಳ್ಳೆ ಕೆಲಸ ಮಾಡ್ಕೊತಾ ಇದ್ದಾರಾ, ಅವ್ರ ಜೀವನದಲ್ಲಿ ಅವ್ರು ಏನೋ ಮಾಡ್ಕೊತಾ ಇದ್ದಾರಾ, ಖುಷಿ ಪಡಬೇಕು, ಸುಮ್ಮನಾಗಬೇಕು. ಖುಷಿನೂ ಪಡೋಕ್ಕಾಗ್ಲಿಲ್ವಾ ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಡ್ಬೇಕು. ಸೊ ಯಾರು ಏನೇ ಅಂದರು, ಯಾರು ಎಷ್ಟೇ ಹೊಟ್ಟೆ ಕಿಚ್ಚುಪಟ್ರು, ಏನೇ ಬೆನ್ನಿಂದ ಯಾರು ಏನೇ ಸಾವಿರ ಮಾತಾಡ್ಕೊಂಡ್ರು ನೋಡಿ, ನಮಗಂತೂ ಇವ್ರು ಯಾವಾಗಲೂ ನಮ್ಮ ಜೊತೇಲಿ ಇದ್ದೇ ಇರ್ತಾರೆ. ಇವರೇ ನಮ್ಮ ಜೊತೇಲಿರುವಾಗ ಸುಮ್ಮನೆ ಕೆಲಸ ಇಲ್ದಲೇ ಮಾತಾಡ್ತಾರೆ ಅಂತ ಜನಗಳ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಯಾಕೆ ನಮ್ಮ ಟೈಮ್ ವೇಸ್ಟ್ ಮಾಡಬೇಕಲ್ವಾ? ನಮ್ಮ ಕೆಲಸನ ನಾವು ಮಾಡ್ಕೊಂಡು ಹೋದ್ರೆ ಆಯಿತು. ಬೊಗಳ ನಾಯಿ ಕಚ್ಚಲ್ಲ ಅನ್ನೋದು ಗಾದೆ ಇದೆ ಅಲ್ವಾ? ಸೊ ಹಂಗೆ ಬೆನ್ನಿಂದೆ ಸಾವಿರ ಜನ ಬೊಗಳ್ಕೊಂಡ್ಲಿ, ಅವ್ರು ಬೊಗಳ್ತಾನೆ ಇರಲಿ, ನಮ್ಮ ಮುಂದೆ ಹೋಗ್ತಾ ಇರ್ಬೇಕು ಅಷ್ಟೇ. ಸಡನ್ನಾಗಿ ಯಾರಿಗೇ ಆಗಲಿ ಒದ್ದಂಗೆ ಮಾತಾಡೋಕೆ ಹೋಗ್ಬಾರ್ದು. ಯಾಕೆಂದರೆ ಅವತ್ತು ಅವ್ರ ಮನೆಗೆ ಹೋಗೋ ನೆಸೆಸಿಟಿ ಇರಲಿಲ್ಲ ನನಗೆ. ಮಳೆ ಬರ್ತಿತ್ತಲ್ಲ ಅನ್ನೋ ಒಂದು ಕಾರಣಕ್ಕೆ ಮನೆಯೊಳಗೆ ಹೋಗಿದ್ದೆ ಅಷ್ಟೇ. ನಾನು ಒಬ್ಬಳೇ ಇದ್ದಿದ್ರೆ ನೆನ್ಕೊಂಡು ಹೋಗ್ಬಿಡ್ತಾ ಇದ್ದೆ ಮನೆಗೆ. ಮಕ್ಳಿದ್ರಲ್ವಾ, ಮಕ್ಕಳು ನೆನ್ಬಿಡ್ತಾರಲ್ಲ ಮಳೇಲಿ ಅಂತ ಹೇಳಿ ನಿಂತ್ಕೊಳ್ಳೋಕೆ ಅಂತ ಹೋಗಿದ್ದೆ ಅಷ್ಟೇ. ಸುಮ್ಮನೆ ನನ್ನ ಪಾಡಿಗೆ ನಾನು ನಿಂತಿದ್ದೆ. ಇಲ್ಲ ಮಾತಾಡೋರು ಒಳ್ಳೆ ಮಾತಾಡಬೇಕು, ಯಾವಾಗ ಬಂದೆ, ಚೆನ್ನಾಗಿದೆಯಾ, ಈ ಥರ ಮಾತಾಡೋದನ್ನ ನೋಡಿದ್ದೀನಿ ಸಾಮಾನ್ಯವಾಗಿ ಮನೆಗೆ ಯಾರು ಬಂದರೆ. ಸಡನ್ನಾಗಿ ನೀನು ಯೂಟ್ಯೂಬ್ ಮಾಡ್ತಾ ಇದೀಯಾ, ಲೈಕ್ಸು ಕಮೆಂಟ್ಸು ಬರ್ತಾ ಇದೆಯಾ, ಫಾಲೋವರ್ಸ್ ಆಗ್ತಾ ಇದ್ದಾರಾ, ಇದು ಯಾವ ರೀತಿ ಅಲ್ವಾ? ಇದು ಸಾಮಾನ್ಯವಾಗಿ ಮನೆಗೆ ಬಂದವ್ರಿಗೆ ಊಟ ಮಾಡಿ, ತಿಂಡಿ ತಿನ್ನಿ, ಕಾಫಿ ಟೀ ಕುಡೀರಿ, ಯಾವಾಗ ಬಂದ್ರಿ, ಚೆನ್ನಾಗಿದ್ದೀರಾ ಅಂತ ಕೇಳೋದು ಒಂದು ಸಂಪ್ರದಾಯ ಅಲ್ವಾ? ಅದೆಲ್ಲ ಬಿಟ್ಬಿಟ್ರು ಸಡನ್ನಾಗಿ. ನನ್ನ ಮುಖ ನೋಡಿದ ತಕ್ಷಣ ಅದೇನಾಯ್ತೋ ಗೊತ್ತಿಲ್ಲ ಅವರಿಗೆ, ಹಂಗೆಲ್ಲ ಮಾತಾಡಿದ್ರು. ಸೊ ಇರಲಿ, I don't mind, ತಲೆ ಕೆಡಿಸ್ಕೊಳಲ್ಲ, ತಲೆಯಲ್ಲೂ ಇಟ್ಕೊಳೋದು ಇಲ್ಲ. ಈ ಥರ ಎಲ್ಲರಿಗೂ ಕೂಡ ಈ ಥರ ಇನ್ಸಿಡೆಂಟ್ ನಡೆದೇ ನಡೆದಿರುತ್ತೆ. ಒಬ್ರು ಬೆಳೀತಾ ಇದ್ದಾರೆ, ಒಬ್ರು ಏನೋ ಒಂದು ಮಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅಂದರೆ ಬೆನ್ನಿಂದೆ ಚೂರಿ ಹಾಕೋರು, ಹೊಟ್ಟೆ ಕಿಚ್ಚು ಪಡೋರು, ಅಸೂಯೆ ಮಾಡ್ಕೊಳ್ಳೋ ತುಂಬ ಜನ ಇರ್ತಾರೆ. ಇದೆಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ನನಗೊಬ್ಳಿಗೆ ಅಲ್ಲ. ನನಗಾಗಿದ್ದ ಅನುಭವನ ನಾನು ಶೇರ್ ಮಾಡಿಕೊಂಡೆ, ಈ ಥರದವ್ರು ಇರ್ತಾರ ಅಂತ. ಅವರು ಮುಖಕ್ಕೆ ಒದ್ದಂಗೆ ಮಾತಾಡಿದ್ದು ಒಂದು ರೀತಿ ಒಳ್ಳೇದೇ ಆಯಿತು. ಯಾಕೆಂದರೆ ಇಷ್ಟು ದಿನ ನಾವು ಅವ್ರ ಮುಖನ ನೋಡಿದ್ವಿ ಅಷ್ಟೇ, ಮುಖವಾಡನ ನೋಡಿರ್ಲಿಲ್ಲ ಅಲ್ವಾ? ಒಳ್ಳೆಯವರು ಅಂದ್ಕೊಂಡು ಮಾತಾಡ್ತಾ ಇದ್ವಿ. ಇವ್ರದ್ದು ಮುಖ ಅಲ್ಲ ಮುಖವಾಡ ಅನ್ನೋದು ತಿಳ್ಕೊಂಡಂಗೆ ಆಯ್ತು. ಒಳ್ಳೆಯವರಿಗೆ, ಒಳ್ಳೆ ದಾರಿಲಿ ನಡೆಯೋರಿಗೆ ಯಾವಾಗಲೂ ಭಗವಂತ ಅವ್ರ ಜೊತೇಲಿ ಇದ್ದೇ ಇರ್ತಾರೆ. ಸಾಕು, ರಾಯರೇ ನಮ್ಮ ಜೊತೇಲಿರುವಾಗ ಸುಮ್ಮನೆ ಬೇಕಾಬಿಟ್ಟು ಮಾತಾಡೋರ ಬಗ್ಗೆ ತಲೆ ಕೆಡಿಸ್ಕೊಳೋದಕ್ಕೆ ಹೋಗೋದಿಲ್ಲ. ಸಾಕು, ಅಪ್ಪಾಜಿ ನಮ್ಮ ಜೊತೇಲಿ ಇದ್ದಾರೆ. ಸೊ ಇವತ್ತು ನಾವು ಮೂರೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದೀವಿ ಅಂದರೆ ಅದು ರಾಯರ ಆಶೀರ್ವಾದ.
ಅನ್ನೋರೆಲ್ಲ ಅನ್ನ ಹಾಕಲ್ಲ. ನಮ್ಮ ಜೀವನ ನಾವು ಕಷ್ಟಪಡಬೇಕು. ನಮ್ಮ ಕಷ್ಟಕ್ಕೆ ತಕ್ಕಂತೆ ಪ್ರತಿಫಲ ಭಗವಂತ ಕೊಟ್ಟೇ ಕೊಡ್ತಾರೆ. ಒಳ್ಳೆಯವ್ರಿಗೆ ಯಾವತ್ತೂ ಕೆಟ್ಟದಾಗೋಕ್ಕೆ ರಾಯರು ಬಿಡೋದಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ಯಾರ ಲೈಫಲ್ಲಾದರೂ ಇಂಥವ್ರು ಇರ್ತಾರೆ ಚುಚ್ಚಿ ಮಾತಾಡೋ ಜನ ಅಂದರೆ ಬಿಟ್ಟಾಕ್ಬಿಡಿ. ಅವರಿಂದ ಏನೂ ಆಗಬೇಕಾಗಿಲ್ಲ. ನಾವು ದುಡಿಬೇಕು, ನಾವು ತಿನ್ನಬೇಕಲ್ವ, ನಮ್ಮ ಜೀವನ ನಾವು ಮಾಡಬೇಕು. ಕೆಲವ್ರು ಜನಗಳದ್ದು ಮುಖನ ಮುಖವಾಡನೋ ಅನ್ನೋದೇ ಗೊತ್ತಾಗೋದಿಲ್ಲ. ಏನಾದರೂ ಒಂದು ಇನ್ಸಿಡೆಂಟ್ಗಳು ನಡೆದಾಗ್ಲೇ ಅವ್ರ ಬಂಡವಾಳ ಏನು ಅನ್ನೋದು ಗೊತ್ತಾಗೋದು. ಹಾಗಾಗಿ ಯಾರ ಲೈಫಲ್ಲಿ ಆಗಲಿ ಇಂಥವ್ರು ಇದ್ದರೆ ಅವ್ರನ್ನ ದೂರನೇ ಇಟ್ಬಿಡಿ, ಅವರಿಂದ ಏನೂ ಆಗಬೇಕಾಗಿಲ್ಲ ಅಲ್ವಾ? ನಾವು ಯಾರ ತಟ್ಟೆಗೂ ಕೈ ಹಾಕಿ ಇನ್ನೊಬ್ರ ಅನ್ನ ನಾವು ಕಿತ್ಕೊಂಡಿಲ್ಲ ಅಂದಮೇಲೆ ನಮಗೆ ಕೆಟ್ಟದಾಗುತ್ತೆ ಅಲ್ವಾ? ದೇವ್ರು ಎಲ್ಲಾದರೂ ಒಂದು ಕಡೆ ಒಳ್ಳೇದು ಮಾಡೇ ಮಾಡ್ತಾರೆ ಅಷ್ಟೇ. ನಾವು ನಂಬಬೇಕಾಗಿರೋದು ದೇವ್ರನ್ನಷ್ಟೇ, ದೇವ್ರ ಮೇಲೆ ಅಷ್ಟೇ ನಾವು ನಂಬಿಕೆ ಇಡಬೇಕು. ಯಾವ ರಿಲೇಷನ್ಸು ಸಂಬಂಧಗಳ ಬಗ್ಗೆ ಹೆಚ್ಚಾಗಿ ಗಮನ ಕೊಡೋಕೆ ಹೋಗ್ಬಾರ್ದು. ಚೆನ್ನಾಗಿರ್ತಾರ, ಚೆನ್ನಾಗಿರೋಣ. ಡಬಲ್ ಗೇಮ್ ಆಡ್ತಾ ಇದ್ದಾರಾ, ಬೇಡ ಬಿಟ್ಟಾಕ್ಬಿಡೋಣ, ಅವ್ರ ಅವಶ್ಯಕತೆನೂ ನಮಗಿಲ್ಲ ಅಲ್ವಾ? ಯಾರ ಲೈಫಲ್ಲಾದರೂ ಆ ಥರದವ್ರು ಇದ್ದರೆ ಅವ್ರನ್ನ ಬಿಟ್ಟಾಕಿ, ತಲೆ ಕೆಡಿಸ್ಕೋಬೇಡಿ ಅವ್ರ ಬಗ್ಗೆ, ನಿಮ್ಮ ಜೀವನ ನೀವು ಮಾಡ್ಕೊಂಡೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಪಾಪು ಮಲಗಿದ್ದಾಳೆ, ಇನ್ನೇನು ಎದ್ದೊಳ್ತಾಳೆ, ಎದ್ದೊಳ್ಳೋ ಟೈಮು. ನಾನು ಇನ್ನು ಅಡುಗೆ ಮಾಡಬೇಕು, ಟೈಮ್ ಆಯಿತು. ಟೈಮ್ ಆಗಲೇ 1:30 ಆಗ್ತಾ ಬಂದಿದೆ, ಟೈಮೇ ನೋಡ್ಕೊಂಡಿಲ್ಲ. ಅಡುಗೆ ಮಾಡಿಬಿಡ್ತೀನಿ ಇವಾಗ, ಪಾಪು ಎದ್ರೆ ಮಾಡೋಕ್ಕೆ ಬಿಡೋದಿಲ್ಲ. ಸಾಂಬಾರು ಬೆಳಗ್ಗೆನೇ ಮಾಡಿದ್ದೆ, ಮೂಲಂಗಿ, ಬೀನ್ಸು, ಬೇಳೆ ಕಾಳುಗಳೆಲ್ಲ ಹಾಕಿ. ಇವಾಗ ರೈಸನ್ನು ಮಾಡ್ಕೊಂಬಿಡ್ತೀನಿ. ಅನ್ನಕ್ಕಿಟ್ಟೆ, ಪಾಪುನ ತೊಟ್ಲಲ್ಲಿ ಮಲಗಿಸಿದ್ದೆ, ಆಗಲೇ ಅಮ್ಮ ಅಂತ ಇದ್ದಾಳೆ, ಎದ್ದಿದ್ದಾಳೆ. ಇಲ್ಲ ನೋಡಿ, ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ನಿದ್ದೆ ಆಗಿಲ್ಲ? ಆಗಿಲ್ಲ, ಮಲ್ಕೊತೀಯ ಇನ್ನೊಂದು ಸ್ವಲ್ಪ ಹೊತ್ತು? ಮುಖ ತೋರಿಸು ನಿಂದು ಬೇಬಿ, ಮುಖ ತೋರಿಸು ನಿಂದು, ಮುಖ ತೋರಿಸು, ಮುಖ ತೋರಿಸು. ಅನ್ನ ಮಾಡ್ತಾ ಇದ್ದೀನಿ, ಊಟ ಮಾಡುವಂತೆ, ಓಕೆನಾ? ಹೊಟ್ಟೆ ಹಸಿತಿದ್ಯಾ? ಇಲ್ಲ ನೋಡು ಕಂದ, ಇಲ್ಲ ಅಮ್ಮನ ಮಾತಾಡ್ಸಲ್ಲ, ಇಲ್ಲ ಅಮ್ಮನ ಮಾತಾಡ್ಸಲ್ಲ. ಏ ಯಾಕೆ ಅಳದು? ಅಲ್ಲೋಡು ಅಲ್ಲೋಡಲ್ಲ, ಮುಖ ತೋರ್ಸು ನಿಂದು. ಅಯ್ಯೋ ಕಣ್ಣು ಮುಚ್ಕೊಂಡೆ ಇದೆಯಾ? ನಿದ್ದೆ ಹೋಗಿಲ್ಲ ಇನ್ನು? ಏಯ್ ಕಳ್ಳ, ನಾಟಕ. ಹ್ಞೂ, ನಿದ್ದೆ ಮಾಡೋ ಥರ ನಾಟಕ ಮಾಡ್ತಾ ಇದೆಯಾ ನೋಡು. ಊಟ ಮಾಡಂತೆ ಬಾ, ಆಯಿತು, ರೈಸ್ ಆಗಿದೆ, ಹೋಗ್ ಹೋಗು, ಕಾಲು ತೊಳ್ಕೊಂಬಾ. ವಾಶ್ರೂಮ್ಗೆ ಹೋಗಿದ್ದಾಳೆ ಪಾಪ, ಅವಳಿಗಿನ್ನೂ 2 ವರ್ಷ ಈಗ ಕಂಪ್ಲೀಟ್ ಆಗಿದೆ. ವಾಶ್ರೂಮ್ಗೆಲ್ಲ ಹೋಗ್ತಾಳೆ ಒಬ್ಳೇನೆ, ಕಾಲೆಲ್ಲ ತೊಳ್ಕೊತಾಳೆ ನೀಟಾಗಿ. ಎಷ್ಟು ಖುಷಿ ಆಗುತ್ತೆ ನೋಡ್ತಾ ಇದ್ರೆ. ಗುಡ್ ಬೇಬಿ ಆಗಿದ್ಯಾ ಅಮ್ಮು ನೀನು? ಹ್ಞೂ, ಹೊಟ್ಟೆ ಹಶ್ವಾಯ್ತಾ? ಮುಗೀತು ಈಗ ಊಟ. ಹಸುವಾದ್ರೆ ಹಿಂಗೆ ಅಂದ್ಬಿಡ್ತಾಳೆ. ಏನಪ್ಪ ಏನು ಬೇಕು?
ಊಟ ಊಟ ಬೇಕಾ? ಹೆಂಗೆ ಊಟ ತೋರ್ಸೋದು? ಹೆಂಗೆ ಊಟ ತೋರ್ಸೋದು? ಹೆಂಗೆ ಹೆಂಗೆ ಊಟ ತೋರ್ಸೋದು? ಹಿಂಗಾ? ಹಿಂಗಂದ್ರೆ ಹಶುವಾಗಿದೆ ಅಂತನಾ? ಅನ್ನ ಆಗಿಲ್ಲಲ್ಲ ಇನ್ನು, ಅನ್ನ ಮಾಡಿಲ್ಲ ನಾನು. ಆಗಿದ್ಯಾ? ಎಲ್ಲಿದೆ ಅನ್ನ? ಅಲ್ಲಿದ್ಯಾ? ಕಳ್ಳ ನೀನು, ಕಳ್ಳ ನೀನು, ಕಳ್ಳ. ಹ್ಞೂ, ಆಯ್ತಾಯ್ತು. ನಿನ್ನ ಫೇವ್ರೇಟ್ ಮೂಲಂಗಿ ಸಾಂಬಾರ್. ಮೂಲಂಗಿ ಬೀನ್ಸು ಇಷ್ಟನಾ ನಿನಗೆ? ತರಕಾರಿ ಅಂದರೆ ಇಷ್ಟನಾ? ನಮ್ಮ ಪಾಪುದು ಊಟ ರೆಡಿ. ಸಾಂಬಾರು ಖಾರ ಮಾಡಿಲ್ಲ, ಪಾಪು ಊಟ ಮಾಡೋದು ಅಂತ. ಏನು ಬೇಕು? ಏನೇನು? ಮೂಲಂಗಿ ಮತ್ತು ಕಾಳ, ನೀರಾ, ಏನು? ಬೀನ್ಸಾ? ಬೀನ್ಸ್ ತಿಂತೀಯಾ? ಬಿಸಿ ಇದೆ, ಬಿಸಿ ಇದೆ, ತಡಿ. ನಮ್ಮ ಪಾಪುಗೆ ಬೀನ್ಸ್ ಅಂದರೆ ತುಂಬ ಇಷ್ಟ ಅಲ್ವಮ್ಮ? ಇಷ್ಟನಾ? ಹ್ಞೂ, ಮುದ್ದು. ಆ ಮಾಡು ಬೇಗ. ಜಾಣೆ ಅಲ್ಲ ನೀನು. ಆ ಮಾಡಪ್ಪ, ಟೈಮ್ ಆಯಿತು ನನಗೆ, ಬೇರೆ ಕೆಲಸ ಇದ್ದಾವೆ, ಬಟ್ಟೆ ತೊಳಿಬೇಕು ಕಣೋ. ಆ ಮಾಡು. ಹ್ಞೂ, ಕಣ್ಣು ಮುಚ್ಕೊಂಡು ತಿಂತೀನಿ. ಎಲ್ಲಿ ಋಷಿಕಾ? ಋಷು ಎಲ್ಲಿ? ಎಲ್ಲಿ ಪಾಪು? ಯಾರು ತಿಂದರು? ನೀನಾ? ಕಳ್ಳ, ನೀನೇ ತಿಂದ. ತೆಗಿಬಾರ್ದು, ಬೈಗೆ ಹಾಕು. ಹಾಂ, ವೆರಿ ಗುಡ್. ಹಿಂಗೆ ಆಟ ಆಡಿಸ್ಬೇಕು ಇವ್ರಿಗೆ ಊಟ ಮಾಡಿಸ್ಬೇಕು ಅಂದರೆ. ಕಣ್ಣು ಮುಚ್ಕೊಂಡ್ಲ? ಮೊಬೈಲಾ? ಮೊಬೈಲ್ ಕೊಡಲ್ಲಪ್ಪ. ಹೊಡಿತ್ಯಾ? ಮೊಬೈಲ್ ಕೊಡಲ್ಲಪ್ಪ ನಾನು. ನೀನು ಹೊಡೆದ್ರು ಕೊಡಲ್ಲ ನಾನು ಮೊಬೈಲು. ಮೊಬೈಲ್ ಬೇಕಂತೆ. ಏಯ್, ಎದ್ದೇಳು ಮೇಲೆ, ಕಳ್ಳ. ಮೊಬೈಲ್ ಕೊಡಲ್ಲ. ಮೊಬೈಲ್ ಏನಕ್ಕೆ ಊಟ ಮಾಡಬೇಕಾದ್ರೆ? ವೈ, ಯಾಕೆ ಯಾಕೆ, ಏನಕ್ಕೆ ಮೊಬೈಲು? ಆ ಮಾಡಿ, ಕಣ್ಣು ಮುಚ್ಕೊಂತೀನಿ. ಅಮ್ಮ, ಹೊಡಿತೀಯ ಅಮ್ಮಂಗೆ? ಅಮ್ಮಂಗೆ ಹೊಡಿತೀಯಾ? ಹೊಡಿತೀಯಾ? ಓಕೆ ಫ್ರೆಂಡ್ಸ್, ಫುಡ್ ಮೇಡಮ್ ಅವ್ರಿಗೆ ಊಟ ಮಾಡಿಸ್ಬಿಡ್ತೀನಿ. ಬಟ್ಟೆ ತೊಳೆಯೋದಿದೆ ಸ್ವಲ್ಪ. ಇವತ್ತಿನ ವಿಡಿಯೋ ಓನಮ್ಮ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮೊಬೈಲಾ ಕೊಡಲ್ಲಪ್ಪ ಮೊಬೈಲ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.